ತುಂಬಾ ಟ್ರೈ ಮಾಡಿದೆ, ಬಟ್ ನಾನು ಆಕ್ಟಿವ್ ಆಗಿರೋಕ್ಕೆ ಆಗಿಲ್ಲ ಈ ರೀಸನ್ ಇಂದ.
ನಾವು ನಮ್ಮ ಲೈಫಲ್ಲಿ Separate ಆಗಿ ಒಂದು ಜೀವನ ಕಟ್ಕೋತೀವಿ ಅಂತ ನಾನು ಅನ್ಕೊಂಡೇ ಇರಲಿಲ್ಲ.
ನೀವೇನ್ ತಮ್ನೇಲಲ್ಲಿ ನೋಡಿದ್ದೀರಾ ಅದು ನಿಜ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to our YouTube channel.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to our YouTube channel.
M C Kannada vlogs
After so long time ನಾವು ಮೂರ್ ಜನ ಮತ್ತೆ
ನಿಮ್ಮ ಮುಂದೆ. ಈಗ ನಿಮ್ ತಮ್ನೇಲ್ ನೋಡಿ ಏನ್ ಅನ್ನಿಸ್ತಾ ಇದೆ ಅಲ್ವಾ?
ಶಾಕ್ ಆಗ್ತಿದೆ ಅಲ್ವಾ?
ಶಾಕ್ ಆಗ್ತಿದೆ.
ಶಾಕ್ ಆಗ್ತಿದೆ, ತುಂಬಾನೇ ಕ್ವಶನ್ಸ್ ತಲೆ ಓಡ್ತಿದೆ, ಏನಾಯ್ತು ಏನಾಯ್ತು, ಯಾಕೆ ಯಾಕೆ ಇಷ್ಟೊಂದು ಸಡನ್ ಆಗಿ ಅಂತ.
ಇವಾಗ ಕೂತಿದ್ದೀವಿ, ಒಂದು ಇಂಪಾರ್ಟೆಂಟ್ ವಿಷಯ ಡಿಸ್ಕಸ್ ಮಾಡ್ಬೇಕು ನಿಮ್ಮ ಹತ್ರ.
ಹೇಳ್ರಪ್ಪ, ಹೇಳ್ರು.
ತುಂಬಾ ಜನರು ಇನ್ಸ್ಟಾಗ್ರಾಮ್ ಅಲ್ಲಿ, ಇವಾಗ ನಾವು YouTube ಕಮೆಂಟ್ಸ್ಗೆ ರಿಪ್ಲೈ ಮಾಡ್ತಿರೋ ಕಾರಣ ಇನ್ಸ್ಟಾಗ್ರಾಮ್ ಅಲ್ಲೂ ಕೂಡ ತುಂಬಾ ಡಿ ಎಮ್ಸ್ ಬರ್ತಿತ್ತು. ಅಂಡ್ ನಾವು ಕೆಲವೊಂದ್ಸಲ ಆಸ್ಕ್ ಮಿ ಕ್ವಶನ್ ಅಂತ ಹಾಕಿದಾಗ ತುಂಬಾ ಕ್ವಶನ್ಸ್ YouTube ರಿಲೇಟೆಡ್ ಬಂದಿತ್ತು. ಯಾಕೆ ನೀವು ಮದ್ವೆ ಆದ್ಮೇಲೆ ವಿಡಿಯೋಸ್ನ ತುಂಬಾ ಸ್ಟಾಪ್ ಮಾಡಿದ್ದೀರಾ,
ಸೊ ಈ ವಿಡಿಯೋ ಇಷ್ಟು ದಿವಸ ಏನಕ್ಕೆ ನಾವು ವ್ಲಾಗಿಂಗ್ ಮಾಡ್ತಾ ಇರಲಿಲ್ಲ, ವಿಡಿಯೋಸ್ ಯಾಕೆ ಅಪ್ಲೋಡ್ ಮಾಡ್ತಾ ಇರಲಿಲ್ಲ, ಏನಕ್ಕೆ ಲೆಂತ್ ವಿಡಿಯೋಸ್ ಮಾಡ್ತಾ ಇಲ್ಲ, ಏನಕ್ಕೆ ಕಂಟೆಂಟ್ ಕೊಡ್ತಾ ಇಲ್ಲ ಅಂತ ಕೇಳ್ತಿರೋರ್ಗೆ ಆನ್ಸರ್ ಕೊಡ್ತಾ ಇದ್ದೀವಿ ಇವತ್ತು. ಇಷ್ಟು ದಿವಸ ಏನಕ್ಕೆ ವಿಡಿಯೋ ಮಾಡ್ತಿರ್ಲಿಲ್ಲ, ಮತ್ತೆ ಏನಕ್ಕೆ ಕಂಟೆಂಟ್ ಕೊಡ್ತಿಲ್ಲ ನಿಮ್ಗೆ, ಏನಕ್ಕೆ ಎಂಟರ್ಟೈನ್ ಮಾಡ್ತಿಲ್ಲ ನಿಮ್ನ ಅಂತ ಅಷ್ಟಕ್ಕೆಲ್ಲ ಆನ್ಸರ್ಸ್ ಇವತ್ತು ನಮ್ಮಮ್ಮ ಕೊಡ್ತಾರೆ.
ಯಾಕೆ ನಾವು ಇಷ್ಟು ದಿನ YouTube ಅಲ್ಲಿ ಇಷ್ಟೊಂದು ಇನ್ಆಕ್ಟಿವ್ ಆಗಿದ್ವಿ?
ಆಲ್ರೆಡಿ ತಮ್ಮನೇಲಿ ನೋಡಿ ಗೊತ್ತಾಗಿರುತ್ತೆ, ಬಟ್ ಆದ್ರೂ ಫುಲ್ ಎಕ್ಸ್ಪ್ಲನೇಷನ್ ಕ್ಲಾರಿಫಿಕೇಶನ್ ಈ ವಿಡಿಯೋದಲ್ಲಿ ಸಿಗುತ್ತೆ ನಿಮ್ಗೆ.
ಕ್ಲಾರಿ ಕ್ಲಾರಿಟಿ ಸಿಗುತ್ತೆ
ಓಕೆ, ಎಲ್ಲಿಂದ ಸ್ಟಾರ್ಟ್ ಮಾಡೋಣ? ಇವ್ರ ಮದುವೆ ಆಯಿತು. ಮದುವೆ ಆದಮೇಲೆ ಇನ್ಸ್ಟಾಗ್ರಾಮ್ದು ಫಾಲೋವರ್ಸ್ ಸಂಖ್ಯೆ ಹೆಚ್ಚಾಗ್ತಾ ಹೋಗ್ತು, ಸೇಮ್ ಆಸ್ YouTube.
YouTube ಅಲ್ಲಿ.
ಇಲ್ಲಿ ಇವ್ರಿಗೆ ಪ್ರೋಮೋಸ್ ಬರೋಕ್ಕೆ ಸ್ಟಾರ್ಟ್ ಆಯಿತು, ಕಂಪ್ಲೀಟ್ ಬ್ಯುಸಿ ಆಗಿಬಿಟ್ರು. ಶೂಟಿಂಗ್ ಅಪ್ಲೋಡ್, ಶೂಟಿಂಗ್ ಅಪ್ಲೋಡ್ ಅನ್ನೋ ಒಂದು ಇದೇ ಒಂದು ಪ್ರಕ್ರಿಯೆನಲ್ಲಿ ಇಷ್ಟು ದಿನಗಳು ಮುಳುಗೋಗಿದ್ರು. ನಾನು ಮಧ್ಯದಲ್ಲಿ YouTube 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 ಅಂತ ಜ್ಞಾಪಿಸ್ತಾನೆ ಇದ್ದೆ, ಆದರೆ ಅವರಿಗೆ ಖಂಡಿತ ಸಮಯ ಇರಲಿಲ್ಲ.
ಖಂಡಿತವಾಗ್ಲೂ ನಾವು ಇಗ್ನೋರ್ ಮಾಡಿಲ್ಲ, ಬಟ್ ತುಂಬಾನೇ ಇಂಟ್ರೆಸ್ಟ್ ಇದೆ. ಯಾಕಂದ್ರೆ ಇನ್ಸ್ಟಾಗ್ರಾಮ್ ಗಿಂತ YouTube ಅಲ್ಲಿ ತುಂಬಾನೇ ನಾವು ಎಫರ್ಟ್ಸ್ ಹಾಕಿ ಮಾಡ್ತಿದ್ವಿ. ಲೈಕ್ ಫ್ರಮ್ ಸ್ಕ್ರಾಚ್ ಇಂದ ನಾವು ಇವಾಗ ಆಲ್ಮೋಸ್ಟ್ ಸೆವೆಂಟಿ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ತುಂಬಾನೇ ಎಫರ್ಟ್ಸ್ ಹಾಕಿದೀವಿ YouTube ಚಾನಲ್ಗೆ. ಈಗ ಸಡನ್ ಆಗಿ ನಾವ್ ಏನಕ್ಕೆ ಒಂದಷ್ಟು ಲಾಂಗ್ ಗ್ಯಾಪ್ ಆಗಿದ್ದು ಅಂದ್ರೆ ಪ್ರಮೋಷನ್ಸ್ ಜಾಸ್ತಿ ಆಯ್ತು ಇನ್ಸ್ಟಾಗ್ರಾಮ್ ಅಲ್ಲಿ. ಸೊ ಪ್ರಮೋಷನ್ಸ್ ಅಂದ್ರೆ ಗೊತ್ತಿರುತ್ತೆ, ಅದು ಒನ್ ಮಿನಿಟ್ ವಿಡಿಯೋ ಅಂದ್ರೂ ಕೂಡ ಅದಕ್ಕೆ ತುಂಬಾನೇ ಎಫರ್ಟ್ಸ್ ಹಾಕ್ಬೇಕಾಗುತ್ತೆ.
ಯೂಟ್ಯೂಬ್ನಲ್ಲಿ ಆ್ಯಕ್ಚುಲಿ ನಮಗೆ ತುಂಬ ಸಂತೋಷ ಮಾತಾಡೋದಕ್ಕೆ, ಯಾಕಂದರೆ ಏನೂ ಎಡಿಟ್ಸ್ ಇರೋದಿಲ್ಲ, ಮನಸ್ಸಿನ ಮಾತನ್ನ ಹಂಚ್ಕೋಬೋದು ಅನ್ನೋ ಕಾರಣಕ್ಕೆ ನನಗೆ YouTube ತುಂಬ ಇಷ್ಟ. ಇನ್ಸ್ಟಾನಲ್ಲೆಲ್ಲ ಸಿಕ್ಕಾಬಟ್ಟೆ ಶಾರ್ಟ್ ರೀಲ್ಸು ಸ್ಕ್ರಾಲ್ ಮಾಡ್ಕೊಂಡು ಹೋಗುವಂಥದ್ದೇ ಜಾಸ್ತಿ ಇರುತ್ತೆ. ಯೂಟ್ಯೂಬಲ್ಲಾದರೆ ನಾವು ನಮ್ಮ ಮನೆಯವ್ರ ಜೊತೆ ಮಾತಾಡ್ದಂಗಿರುತ್ತೆ. ತುಂಬ ಸಂತೋಷ ಮತ್ತೆ ನಾವು ನಿಮ್ಮ ಜೊತೆ ಮತ್ತೆ ಕನೆಕ್ಟ್ ಆಗ್ತಾ ಇರೋದಕ್ಕೆ. Really feeling very very happy.
ಇನ್ ಮುಂದಕ್ಕೆ ನೀವೇ ಬೇಡ ಅಂದ್ರೆ ನಾವು ವಿಡಿಯೋಸ್ ಹಾಕ್ತಾನೆ ಇರ್ತೀವಿ.
ಅವ್ರು ಬೇಡ ಅನ್ನೋದೇ ಇಲ್ಲ, ನಂಗೆ ಚೆನ್ನಾಗಿ ಗೊತ್ತು. ಏನು ಅಂದರೆ ನಮ್ಮದು ಒಂದು ಸಾಧಾರಣ ಕುಟುಂಬ ಆಯಿತಾ. ನಾನು ಮದುವೆ ಮಾಡ್ಕೊಂಡು ಬಂದಾಗ ನಮ್ಮ ಅತ್ತೆಯವರು, ಮಾವ ಅವರು, ತುಂಬ ಕುಟುಂಬ ನಮ್ಮದು. ನನ್ನ ಮೈದ್ನಂದ್ರು, ಇಬ್ಬರು ಮೈದ್ನಂದ್ರು, ಇಬ್ಬರು ನಾದ್ನೀರು, ಅತ್ತೆ ಮಾವ, ಹೀಗೆ. ನನ್ನ ಯಜಮಾನ್ರೆ ದೊಡ್ಡ ಮಗ ಕುಟುಂಬಕ್ಕೆ. ಅಂತ ಒಂದು ಸಂಸಾರದಲ್ಲಿ ಇದ್ದಂಥ ನಮ್ಗೆ ಏನಾಯ್ತು, ದಿನಗಳು ಕಳೆದಂತೆ ನಮ್ಮ ಮಾವ ಮತ್ತೆ ಅತ್ತೆಯವರು ನಮ್ಮಿಬ್ಬರನ್ನ ಸಪ್ರೇಟ್ ಆಗಿಡಬೇಕು ಅಂತ ಅಂದ್ಬಿಟ್ಟು ಹೇಳಿದ್ರು. ಸರಿ, ನನಗೆ ಆವಾಗ ಅನ್ಸಿದ್ದೇನು ಅಂತಂದ್ರೆ, ಇದೇನೆಲ್ಲ ಚೆನ್ನಾಗಿ ನಡ್ಕೊಂಡು ಹೋಗ್ತಿದ್ಯಲ್ಲ, ಏನಕ್ಕೆ ಈ ತರ ಸಪ್ರೇಟ್ ಆಗಿ ಇಡಬೇಕು ಅಂತ ಹೇಳ್ತಿದ್ದಾರೆ ಅಂತ. ನಾನು I was too young those days. ನನಗೆ ಅರೌಂಡ್ ಒಂದು ಇಪ್ಪತ್ತು ವರ್ಷ ಇರ್ಬೋದು ಅಷ್ಟೇ. ಆ ಟೈಮ್ನಲ್ಲೇ ಯೋಚನೆ ಮಾಡಿದ್ದೆ, ಯಾಕೆ ಎಲ್ಲರೂ ಇಷ್ಟು ಸಂತೋಷವಾಗಿದ್ದೀವಿ, ಯಾಕೆ ಸಪ್ರೇಟ್ ಇಡಬೇಕು ಅಂತ ಹೇಳ್ತಿದ್ದಾರೆ ಅಂತ. ನಮ್ ನಾವಿದ್ದಿದ್ದು ಒಂದು ವಟಾರದಲ್ಲಿ, ಆ ವಟಾರದಲ್ಲೇ ಒಂದು ಪೋರ್ಷನ್ ಅಲ್ಲಿ ನೀವು ಇದ್ಕೊಳ್ಳಿ ಅಂತ ಹೇಳ್ತಿದ್ರು. ನಾವಿದ್ದಾಗ ನಮ್ಗೇನ್ ಅನ್ನಿಸ್ತು ಅಂತಂದ್ರೆ, ಮೊದಲು ಮೊದಲು ತುಂಬಾ ಬೇಜಾರಾಗ್ತಿತ್ತು. ನಾನು ಅತ್ತೆನ್ ಸರಿಯಾಗಿ ನೋಡ್ಕೊಳ್ಳಿಲ್ವಾ, ಮಾವನ್ ಸರಿಯಾಗಿ ನೋಡ್ಕೊಳ್ಳಿಲ್ವಾ, ಎಲ್ಲರನ್ನೂ ತುಂಬಾ ಪ್ರೀತಿಯಿಂದ ಒಂದು ಬೆಸುಗೆ ಆಗಿದ್ದೆ ನಾನು. ಆದ್ರೂ ಯಾಕೆ ಈ ತರ ಸಪ್ರೇಟ್ ಆಗಿ ಇಡ್ಬೇಕು ಅಂತ ನಮ್ಮನ್ನ ಸಪ್ರೇಟ್ ಆಗಿ ಇಟ್ರು ಅಂತ ನಮಗೆ ಕಾಲಕ್ರಮೇಣ ಗೊತ್ತಾಗೋಕ್ ಸ್ಟಾರ್ಟ್ ಆಯ್ತು. ನಾನು ಕಂ ಕಂಪ್ಲೀಟ್ ಬೆಳಗ್ಗೆಯಿಂದ ರಾತ್ರಿವರೆಗೂ ನಾನು ಕೆಲಸದಲ್ಲಿ ಇರ್ತಿದ್ದೆ. ನನ್ನ ಹಸ್ಬೆಂಡ್ ಕೂಡ ಅವರು ತುಂಬಾ ಜವಾಬ್ದಾರಿಗಳನ್ನ ನಾವು ಸಪ್ರೇಟ್ ಆಗಿ ಬಂದ್ಮೇಲೆ ಅವ್ರು ಕಲ್ತ್ರು. ಸರಿ, ಅದಾದ ನಂತರ ನನಗೆ ಕಾಲಕ್ರಮೇಣ ಅರ್ಥ ಆಗ್ತಾ ಬಂತು, ಅತ್ತೆ ಮಾವ ಈ ರೀಸನ್ಗೆ ನಮ್ಮನ್ನ ಸಪ್ರೇಟ್ ಆಗಿ ಇಟ್ಟಿದ್ದಾರೆ ಅಂತ. ಹಾಗಾಗಿ ನಾನು ಅವತ್ತಿನ ದಿನಗಳಲ್ಲಿ ಡಿಸೈಡ್ ಮಾಡಿದೆ. ನನಗೆ ಎರಡು ಗಂಡು ಮಕ್ಕಳು. ಮೊದಲನೇ ಅವನ ಮದುವೆ ಆಯಿತು, ಅವನಿಗೂ ನಾನು ಇದನ್ನೇ ಹೇಳಿದ್ದು, ಅವ್ರವ್ರ ಸಂಸಾರ ಅವ್ರವ್ರು ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು. ಇವ್ರ ಮದುವೆ ಆಗೋಕ್ ಮೊದಲು ಅದನ್ನೇ ಮಾತಾಡ್ಕೊಂಡಿದ್ವಿ ನಾವು, ಎಷ್ಟು ದಿನ ಬೇಕಾದ್ರೂ ನಮ್ಮ ಜೊತೆ ಇರಿ, ಆದ್ರೆ ನೀವು ಸಪ್ರೇಟ್ ಕುಟುಂಬ ಮಾಡಲೇಬೇಕು ಅಂತ.
ತಮ್ನೇಲ್ ನೋಡಿ ನೀವೆಲ್ಲ ಅನ್ಕೊಂಡಿರ್ತೀವಿ ಮನ್ಸೊಳಗಡೆ, ಓ ಏನೋ ಜಗಳ ಆಗ್ಬಿಟ್ಟಿದೆ ಅಥವಾ ಏನೋ ಹಿಂಗ, ಯಾಕಂದ್ರೆ ರೀಲ್ಸ್ ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕ್ತಾನೆ ಇದ್ವಿ, YouTube ವಿಡಿಯೋ ಸ್ಟಾಪ್ ಆಯ್ತು, ವ್ಲಾಗಿಂಗ್ ಬರ್ತಾ ಇರ್ಲಿಲ್ಲ. ಸೊ ಸಪ್ರೇಟ್ ಆಗಿ ಇವಾಗ ಒಂದು ತಮ್ನೇಲ್ ನೋಡಿ ನಿಮ್ ಮೈಂಡಲ್ಲಿ ಅನ್ಕೊಂಡ್ಬಿಟ್ಟಿರ್ತೀರಾ, ಓ ಜಗಳ.
ಬಟ್ ಅದು ಕನ್ಫ್ಯೂಷನ್ ಇರುತ್ತೆ. ಏನಂತ ಕನ್ಫ್ಯೂಷನ್ ಇರುತ್ತೆ ಗೊತ್ತಾ? ಈ ಕಡೆ ಇನ್ಸ್ಟಾಗ್ರಾಮ್ ಅಲ್ಲಿ ಅತ್ತೆ ಸೊಸೆ ವಿಡಿಯೋಸ್ ಓಡ್ತಾನೆ ಇದೆ.
ಹಾ, ಇದೇ ನಾವು ಮುಂಚೆನೆ ಮಾತಾಡ್ಕೊಂಡಿದ್ವಿ. ಸೊ ನಮ್ಗೊಂದು ರೆಸ್ಪಾನ್ಸಿಬಿಲಿಟೀಸ್ ಕಲ್ತ್ಕೋಬೇಕು ಅನ್ನೋ ರೀಸನ್ಗೆ ನಾವು ನಮ್ದೊಂದು ಲೈಫ್ ಕಟ್ಕೋಬೇಕು ಅನ್ನೋ ರೀಸನ್ಗೆ ನಾವು ಸಪ್ರೇಟ್ ಆಗಿ ಇದೀವಿ.
ಒಟ್ಟಿಗೆ ನಾವ್ ಇದ್ದಿದ್ ಮನೆ ಬಂದು ರೆಂಟ್ ಮನೆ ಅದು. ಸೊ ಅದು correct eleven one eleven months agreement.
ಲೆವೆನ್ ಮಂತ್ಸ್ agreement ಅಲ್ಲಿ ಇತ್ತು.
So ಅವಾಗ ನಾವು ಡಿಸೈಡ್ ಆಗಿದ್ವಿ ಲೆವೆನ್ ಮಂತ್ಸ್ ವರ್ಗೂ ಆ ಮನೇಲಿ ಇರ್ತೀವಿ ಅಂತ.
ನನ್ನ ಪ್ರಕಾರ ಸಪ್ರೇಟ್ ಆಗಿ ಇರೋದ್ರಿಂದ ಭಾವ ಬಾಂಧವ್ಯಗಳು ದೂರ ಆಗೋದಲ್ಲ. ಸಂಸಾರ ಸಪ್ರೇಟ್ ಆದ್ರೂ ಬಾಂಧವ್ಯ ತುಂಬಾ ಚೆನ್ನಾಗಿ ಇರಬೇಕು. ಈ ನಿಟ್ಟಿನಲ್ಲೇ ಈ ನಿರ್ಧಾರನ ತಗೊಂಡು ನಾವೆಲ್ಲ ಮೊದಲೇ ಮಾತಾಡ್ಕೊಂಡು ಸಪ್ರೇಟ್ ಆಗಿದ್ದು.
ಸೊ ಇಷ್ಟು ದಿನ ಅದೇ ವಿಡಿಯೋಸ್ ಅಂದಾಗ ಮೇಜರ್ ಥಿಂಗ್ ನಮ್ಗೆ ಮದ್ವೆ ಆದ್ಮೇಲೆ ನಮ್ದು ಅಂತ ಒಂದ್ ಸ್ವಲ್ಪ ಗ್ಯಾಪ್ ತಗೊಂಡ್ವಿ.
ಇವ್ರ ಮನೇನು ತ್ರೀ ಟು ಫೋರ್ ಕಿಲೋಮೀಟರ್ಸ್, ಯಾವಾಗಂದ್ರೆ ಅವಾಗ ನಾನು ನನ್ನ ಹಸ್ಬೆಂಡ್ ಇಬ್ರು ಹೋಗ್ಬಿಟ್ಟು ಬರ್ತೀವಿ. ಹಬ್ಬ ಹರಿದಿನಗಳಲ್ಲಿ ಸೇರೋದು ಮಾಮೂಲಿ. ಹೀಗೆ ನಡೀತಾ ಇದೆ ನಮ್ಮ ಜೀವನ ತುಂಬ ಸಂತೋಷವಾಗಿ. ಅವರು ಅಚ್ಚುಕಟ್ಟಾಗಿ ಮನೆಯನ್ನೆಲ್ಲ ಇಟ್ಕೊಂಡಿರೋದು, ಕೆಲಸಗಳನ್ನ ಮಾಡ್ಕೊಳ್ಳೋದು, ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗಲ್ಲಿ ಮಾಡ್ಕೊಳ್ಳೋದು. ಈಗಿನ ಕಾಲದಲ್ಲಿ ಬರೀ ಹೆಣ್ಣು ಕೆಲಸ ಮಾಡಬೇಕು, ಗಂಡು ಮಲಗಿರ್ಬೇಕು, ಬರೀ ಅವ್ರ ಕೆಲಸ ನೋಡ್ಕೊಂಡ್ರೆ ಆಯಿತು ಅನ್ನೋಂಥ ಒಂದು ಸಿನಾರಿಯೋ ಈಗಿಲ್ಲ. ಆ್ಯಕ್ಚುಲಿ ಈಗ ಈಗಿನ ಗಂಡು ಮಕ್ಕಳೆಲ್ಲ ತುಂಬಾ ಸುಧಾರಿಸಿದ್ದಾರೆ. ಅದು ಅದಕ್ಕೆ ರೀಸನ್ ಕೂಡ ಸೋಷಿಯಲ್ ಮೀಡಿಯಾನೇ. ಅಂದರೆ ಒಂದು ವರ್ಕಿಂಗ್ ಹೆಣ್ಣಿಗೆ ಹೇಗೆ ಸಪೋರ್ಟಿವ್ ಆಗಿರಬೇಕು ಅಂತ ಗಂಡು ಮಕ್ಕಳು ಅರ್ತಿದ್ದಾರೆ. ಹಾಗಾಗಿ ಆ ಗಂಡು ಮಕ್ಕಳು ಹೆಣ್ಣು ಮಕ್ಕಳು ತುಂಬ ಚೆನ್ನಾಗಿ ಸಪೋರ್ಟಿವ್ ಆಗಿ ಕೆಲಸ ಮಾಡಿಕೊಂಡು ಇಬ್ಬರೂ ಸಂಸಾರನ, ಕೆಲಸನ, ಈ ಸೋಷಿಯಲ್ ಮೀಡಿಯಾನ ಎಲ್ಲ ಸರಿದೂಗಿಸ್ಕೊಂಡು ಹೋಗ್ತಿದ್ದಾರೆ. ನನಗೆ I am very proud of them. ನಂಗೆ ತುಂಬ ಸಂತೋಷ ಇದೆ ಆ ವಿಷಯದಲ್ಲಿ.
ಓಕೆ, ಈಗ ಅಮ್ಮ ಮನೆ ಹೇಗಿದೆ ಅಂತ ನೋಡೋಣ ಬನ್ನಿ. ಅಮ್ಮ, welcome ಮಾಡಿ ನಮ್ಮ YouTube ಫ್ಯಾಮಿಲಿಯವ್ರಿಗೆ. ನಮ್ಮ ನಮ್ಮ ಮನೆ ತೋರ್ಸೋಣ ಈಗ.
You are always welcome.
ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಅಮ್ಮನ್ಗೆ ಗಾರ್ಡನ್ ಅಂದ್ರೆ ತುಂಬಾನೇ ಇಷ್ಟ. ಸೊ ಈ ಮನೇಲಿ ಯಾವ ತರ ಸೆಟಪ್ ಮಾಡಿದ್ದಾರೆ ಅಂತ ನೋಡೋಣ ಬನ್ನಿ. ಮಾ, ಹೇಗೆ ನೀವು ಸೆಟಪ್ ಮಾಡಿದೀರಾ ಎಲ್ಲ ನೀವೇ ಇವಾಗ ತೋರಿಸ್ಬೇಕು, ನೀವೇ ಎಕ್ಸ್ಪ್ಲೈನ್ ಮಾಡ್ಬೇಕು.
ಇದು ನನ್ನ ಶೂ ರ್ಯಾಕ್. ಶೂ ರ್ಯಾಕ್ ಮೇಲೆ ಪೀಸ್ಫುಲ್ ಆಗಿರುವಂಥ ಒಂದು ಬುದ್ಧನ್ ಸೆಟಪ್ ಮಾಡಿದ್ದೀನಿ.
ಲಾಸ್ಟ್ ಮನೇಲಿ ಬಾಲ್ಕನಿಲಿ ಬುದ್ಧ ಸೆಟಪ್ ಮಾಡಿದ್ರು. ಈ ಮನೇಲಿ ಇಡೀ ಮನೆನೇ ಜಂಗಲ್ ಮಾಡಿಬಿಟ್ಟಿದ್ದಾರೆ ನೋಡಿ.
ಎಂಟ್ರೆನ್ಸ್ ಅಲ್ಲೇ
ಎಲ್ಲ ಗಿಡಗಳೆಲ್ಲ ಇಲ್ಲಿಂದ ಫುಲ್ಲು, ನೀವು ಎಲ್ಲಿ ತನಕ ನೋಡ್ತೀರ ಅಲ್ಲಿ ತನಕ ಗಿಡನೇ ಕಾಣಿಸುತ್ತೆ.
ಗಿಡ ಇದೆ, ಮೇಲೆಲ್ಲ ಹ್ಯಾಂಗಿಂಗ್ ಪಾಟ್ಸ್ ಇದೆ.
ಇಲ್ಲೂ ಅಷ್ಟೇ ಫುಲ್ ಗಿಡಗಳೇ ಕಾಣಿಸುತ್ತೆ ನೋಡಿ. ನಾ ಇದು ಒಳಗಡೆ ಎಂಟ್ರ್ ಆಗ್ತಾ ಇದೀವಿ ಮನೆನ.
ಈ ಒಳಗಡೆನೂ ಕೂಡ ಈ ಸೆಟಪ್ ಬರ್ತಿದ್ದಂಗೆ ಸೆಟಪ್ ಮಾಡಿದ್ದಾರೆ. ಯಾರು ನೋಡ್ದವ್ರಿಗೆಲ್ಲ ಅನ್ನಿಸ್ಬೇಕು ಎಷ್ಟು ಕ್ರೇಜ್ ಇದೆ ಅವರಿಗೆ ಗಿಡಗಳ ಮೇಲೆ ಅಂತ.
ಆಗಿದ ತಕ್ಷಣನೇ ಇದು ನನ್ನ ಹಸ್ಬೆಂಡ್ ರೂಮು. ಅವ್ರದ್ದು ಮಾಮೂಲಿ ಸೆಟಪ್, ಸಿಂಗಿಂಗ್ ರೂಮ್ ಇದು. ಇದು ಹಾಲ್.
ಇದು ಹಾಲ್. ಇದು ಬಂದು ಇಂಡಿಪೆಂಡೆಂಟ್ ಮನೆ. So two B H K independent ಮನೆ. ಥರ್ಟಿ ಸಿಕ್ಸ್ಟಿ ಮೆಷರ್ಮೆಂಟ್ ಅಲ್ವಮ್ಮ ಮನೆ?
Thirty fifty.
Thirty fifty measurement ಅಲ್ಲಿ ತುಂಬಾ ಸ್ಪೇಷಿಯಸ್ ಆಗಿದೆ. ಮಾವ ಅವರ ಕಂಪ್ಲೀಟ್ ಅವಾರ್ಡ್ಗಳು, ಪ್ರೈಸ್ಗಳೇ ತುಂಬಿದೆ.
ಅವ್ರು ಹಾಡು ಹೇಳಿ ಒಂದೊಂದು ಹಾಡು ಹೇಳಕ್ಕೆ ಹೋದಾಗಲೂ ಒಂದು ಮೊಮೆಂಟೋ ಕೊಡ್ತಾರೆ. ಇನ್ನೂ ಒಂದಷ್ಟು ಚೀಲಲ್ಲಿ ತುಂಬಿಟ್ಟಿದ್ದಾರೆ
ಇದು ನಮ್ಮ ಅತ್ತೆ ಮಾವ ಅವರ ಬೆಡ್ರೂಮ್.
ನೋಡಿ. ದೇವ್ರ ಮನೆ ನೀಟಾಗಿ ಸೆಟಪ್ ಮಾಡಿಬಿಟ್ಬಿಟ್ಟಿದ್ದಾರೆ.
ಇವಾಗ ಕಿಚನ್ ನೋಡೋಣ ಯಾವ ತರ ಸೆಟಪ್ ಮಾಡಿದ್ದಾರೆ ನಮ್ಮಮ್ಮ ಅಂತ.
ಇಲ್ಲಿ ಯಾವುದು ಕ್ಲೋಸ್ಡ್ ಇಲ್ಲ.
ಇದು ಕಿಚನ್,
Open kitchen.
ಇದೊಂಥರ ಓಪನ್ ಕಿಚನ್.
ಇನ್ಮೇಲಿಂದ ವ್ಲಾಗಿಂಗ್, ಎಂಟರ್ಟೈನಿಂಗ್ ಕಾಂಟೆಂಟ್ಸ್ ಎಲ್ಲ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ, ಮಾಡ್ತೀವಿ, ಇನ್ನು ಮುಂದಕ್ಕೆ ನಿಲ್ಸೋದಿಲ್ಲ. ಸೊ ಇವಾಗ ಇಷ್ಟು ದಿವಸ ಏನು ಸಪೋರ್ಟ್ ಮಾಡಿದ್ದೀರಾ, ಇನ್ನೂ ಸಪೋರ್ಟ್ ಹಂಗೆ ಮಾಡಿ ಅಂತ ಕೇಳ್ತಾ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಬಾಯ್ ಬಾಯ್.